ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಕೇವಲ ಶಂಖ ಪುಷ್ಪ ಹೂವಿನಿಂದ ನೀವು ಶ್ರೀಮಂತರಾಗುವುದನ್ನು ತಪ್ಪಿಸಲು ಪ್ರಪಂಚದಲ್ಲಿರುವ ಯಾವ ಶಕ್ತಿಯಿಂದನೂ ಸಾಧ್ಯ ಇಲ್ಲ. ಯಾಕೆಂದರೆ ಈ ಹೂವಿನಿಂದ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ, ತಂತ್ರಶಾಸ್ತ್ರದ ಪ್ರಕಾರ ಹಣವನ್ನು ಎಳೆಯುವುದಕ್ಕೆ ಇದು ಅತ್ಯಂತ ಶಕ್ತಿಶಾಲಿಯಾದ ಶಂಖಪುಷ್ಪ ಹೂವೆಂದು ಪರಿಗಣಿಸಲಾಗಿದೆ. ಹಾಗಾಗಿ ಸ್ನೇಹಿತರೆ, ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಾವು ತಿಳಿಸಿಕೊಡುವ ಮಾಹಿತಿಯನ್ನು ನೀವು ತಿಳಿಯುವುದರಿಂದ ನಿಮಗೆ ಅತ್ಯಂತ ಉಪಾಯಕಾರಿ ಆಗಬಹುದು. ಈ ಹೂವಿನಿಂದ ಶ್ರೀಮಂತರಾಗಬಹುದು ಮತ್ತು ನಿಮ್ಮ ಎಲ್ಲ ಕಷ್ಟಗಳಿಗೂ ನಿವಾರಣೆ ಆಗಬಹುದು. ಮನೆಯಲ್ಲಿ ಕಲಹ ಜಗಳ ಆಗ್ತಾ ಇದ್ರೆ ಮತ್ತು ಗಂಡ ಹೆಂಡತಿ ಸಮಸ್ಯೆ ಇದ್ರೆ, ವ್ಯಾಪಾರ ವ್ಯವಹಾರದಲ್ಲಿ ಅಭಿವೃದ್ಧಿಯನ್ನು ಹೊಂದದೇ ಇದ್ರೆ, ಇಂಥ ಹಲವಾರು ಸಮಸ್ಯೆಗಳಿಗೆ ಈ ಶಂಖಪುಷ್ಪದ ಹೂವಿನಿಂದ ಈ ಒಂದು ಚಿಕ್ಕ ಉಪಾಯ ಮಾಡಿದರೆ ಸಾಕು, ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ನಿವಾರಣೆಯಾಗಿ ಮನೆಯಲ್ಲಿ ಸಂತೋಷ ಸಮೃದ್ಧಿ ನೆಲೆಸುತ್ತಿದೆ ಎಂದು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹೇಳಲಾಗುವುದು. ಹಾಗಿದ್ರೆ ಬನ್ನಿ ಸ್ನೇಹಿತರೆ, ಆ ಉಪಾಯವನ್ನು ಹೇಗೆ ಮಾಡಬೇಕು, ಅದನ್ನು ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ತಾ ನೋಡ್ತಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿ. ಯಾಕೆಂದರೆ ನಾವು ಹಾಕುವ ಎಲ್ಲ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರದ ಮಾಹಿತಿಯನ್ನು ನೀವು ಮೊದಲು ನೋಡಬಹುದು. ಈ ತಂತ್ರದಿಂದ ಸಂಪೂರ್ಣವಾಗಿ ಮಹಾಲಕ್ಷ್ಮಿಯ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ. ಇದರಿಂದ ನಿಮ್ಮ ಎಲ್ಲ ಜೀವನದಲ್ಲಿದ್ದ ಸಮಸ್ಯೆಗಳು ನಿವಾರಣೆಯಾಗಿ ಶ್ರೀಮಂತರಾಗುವುದು ಖಚಿತ. ಹಾಗಾಗಿ ಮಹಾಲಕ್ಷ್ಮಿಯ ಆಶೀರ್ವಾದ ನಿಮ್ಮ ಮತ್ತು ನಿಮ್ಮ ಕುಟುಂಬದವರ ಮೇಲೆ ಸದಾ ಇರಬೇಕಂತ ಬಯಸಿದವರು ಓಂ ಶ್ರೀ ಮಹಾಲಕ್ಷ್ಮೀ ದೇವಿಯೇ ನಮಃ ಅಂತ ಕಮೆಂಟ್ ಮಾಡದೆ ಮರಿಬೇಡಿ. ಶಂಖಪುಷ್ಪದ ಹಣ ಲಾಭವನ್ನು ಪಡೆಯುವ ಉಪಾಯಗಳು ಯಾವ ಥರ ಇರುತ್ತೆ ಅಂದರೆ, ಶ್ರೀಮಂತರಾಗುವ ರಹಸ್ಯ ಶಂಖಪುಷ್ಪದ ಅದ್ಭುತ ಶಕ್ತಿಯಾಗಿದೆ. ಭಾರತದ ಪ್ರಾಚೀನ ಸಂಸ್ಕೃತಿಯಲ್ಲಿ ಹೂಗಳು ದೇವರ ಪ್ರತಿನಿಧಿ ಪ್ರತೀಕಾರ. ಪ್ರತಿಯೊಂದು ಹೂವು ಒಂದು ದೇವತೆ ಪ್ರಿಯವಾದದ್ದು. ಅದಕ್ಕೆ ಸಂಬಂಧಿಸಿದ ತತ್ವಶಾಸ್ತ್ರವೂ ಅಡಕವಾಗಿದೆ. ಆ ಹೂಗಳಲ್ಲಿ ಅತ್ಯಂತವಾದದ್ದು ಶಂಖಪುಷ್ಪ ಎಂದು ಕರೆಯಲ್ಪಡುವ ಒಂದು ವಿಶಿಷ್ಟವಾದ ಪವಿತ್ರ ಹೂವು. ಇದರ ಆಕಾರ ಶಂಖದಂತೆ ಇರುತ್ತದೆ. ಬಣ್ಣ ನೀಲಿ ಅಥವಾ ಬಿಳಿಯಾಗಿರುತ್ತದೆ. ಈ ಹೂವನ್ನು ಕೇವಲ ದೇವರ ಆರಾಧನೆ, ಹಣ, ಸೌಭಾಗ್ಯ ಮತ್ತು ಮನಃಶಾಂತಿಯನ್ನು ಪಡೆಯಲು ಉಪಯೋಗಿಸುವ ಅನೇಕ ಶಾಸ್ತ್ರಗಳು ಹೇಳಿವೆ. ಶಂಖಪುಷ್ಪದ ಹೂವಿನ ಇಂಗ್ಲಿಷ್ನಲ್ಲಿ ಅಪರಾಜಿತೆ ಫ್ಲವರ್ ಎಂದು ಕರೆಯುತ್ತಾರೆ. ಇದು ತಂಪಾದ ಸ್ವಭಾವ, ಸಂಯೋಜನೆ, ಮನಸ್ಸಿನ ಶಾಂತಿ, ಸ್ಮರಣೆ ಹಾಗೂ ಆಧ್ಯಾತ್ಮಿಕ ಶಕ್ತಿಗೆ ಕಾರಣವಾಗುತ್ತದೆ. ಆಯುರ್ವೇದದಲ್ಲಿ ಇದನ್ನು ಮೇಧ ರಸಾಯನ ಎಂದು ಹೇಳುತ್ತಾರೆ. ಅಂದರೆ ಬುದ್ಧಿಶಕ್ತಿ ಮತ್ತು ಧನ ಬುದ್ಧಿಯನ್ನು ಹೆಚ್ಚಿಸುವ ದಿವ್ಯ ಹೂವೆಂದು ಹೇಳಲಾಗಿದೆ. ಹಳೆಯ ಪುರಾಣದಲ್ಲಿ ಶಂಖಪುಷ್ಪ ಹೂವನ್ನು ಲಕ್ಷ್ಮೀದೇವಿಯ ಹೂವೆಂದು ಪರಿಗಣಿಸಲಾಗಿದೆ. ಲಕ್ಷ್ಮೀದೇವಿ ತುಂಬ ಬಿಳಿ ಅಥವಾ ನೀಲಿ ಬಣ್ಣದ ಹೂಗಳನ್ನು ಪ್ರೀತಿಸುತ್ತಾಳೆ. ಶಂಖಪುಷ್ಪವು ಇಬ್ಬರಿಗೂ ಶ್ರೀ ಮಹಾಲಕ್ಷ್ಮಿ ಮತ್ತು ವಿಷ್ಣು ದೇವರಿಗೂ ಕೂಡ ಪ್ರಿಯವಾದದ್ದು. ಆದ ಕಾರಣದಿಂದ ಈ ಹೂವನ್ನು ಪೂಜೆ ಮಾಡಿದರೆ ಶ್ರೀ ಯೋಗ, ಧನಲಕ್ಷ್ಮಿ ಯೋಗ ಮತ್ತು ಕುಬೇರ ಯೋಗ ಸೃಷ್ಟಿಯಾಗುತ್ತದೆ. ಲಕ್ಷ್ಮೀ ತಂತ್ರ ಗ್ರಂಥದಲ್ಲಿ ಉಲ್ಲೇಖಿಸಲಾಗಿದೆ. ಶಂಖಪುಷ್ಪ ಹೂವು ಹಣಲಾಭಕ್ಕೆ ಉಪಯೋಗಿಸುವ ವಿಧಾನಗಳು. ಹಣದ ಸಮಸ್ಯೆಯಿಂದ ಬಳಲುತ್ತಿರುವವರು ಅಥವಾ ಉದ್ಯೋಗ ವ್ಯಾಪಾರದಲ್ಲಿ ಸ್ಥಿರತೆ ಬಯಸುವವರು ಈ ಹೂವನ್ನು ಹಲವಾರು ವಿಧಾನದಲ್ಲಿ ಉಪಯೋಗಿಸುತ್ತಾರೆ. ಅವು ಯಾವ ತಂತ್ರ ಅಂದರೆ, ಒಂದು, ಶಂಖಪುಷ್ಪ ಹೂವು ಮತ್ತು ಒಂದು ರೂಪಾಯಿ. ಶುಕ್ರವಾರ ಅಥವಾ ಹುಣ್ಣಿಮೆ ದಿನ ಬೆಳಗ್ಗೆ ಗಂಗಾಜಲ ಅಥವಾ ನೀರಿನಿಂದ ಶಂಖಪುಷ್ಪ ಹೂವು ತೊಳೆದು ಲಕ್ಷ್ಮೀ ದೇವಿಗೆ ಸಮರ್ಪಿಸಿ. ದೇವಿಗೆ ಒಂದು ರೂಪಾಯಿ ನಾಣ್ಯವನ್ನು ಈ ಹೂವಿನ ಮೇಲೆ ಇಟ್ಟು ಓಂ ಶ್ರೀಂ ಹ್ರೀಂ ಕ್ಲೀಂ ಮಹಾಲಕ್ಷ್ಮೀ ನಮಃ ಎಂದು ಮಂತ್ರವನ್ನು ನೂರ ಎಂಟು ಬಾರಿ ಜಪ ಮಾಡಿ. ನಂತರ ಆ ನಾಣ್ಯವನ್ನು ನಿಮ್ಮ ಪರ್ಸ್ ಅಥವಾ ಹಣದ ಕೋಶದಲ್ಲಿ ಇಡಿ. ಇದು ಧನಲಕ್ಷ್ಮಿ ಸ್ಥಿರ ಉಪಾಯ ಎಂದು ಹೇಳಲಾಗಿದೆ. ಹಣ ಉಳಿಯಲು ಮತ್ತೆ ಹೊಸ ಆದಾಯಕ್ಕೆ ದಾರಿಯಾಗುತ್ತದೆ ಎಂದು ಉಲ್ಲೇಖಿಸಲಾಗಿದೆ. ಇನ್ನು ಎರಡನೇ ಉಪಾಯ ಯಾವ ರೀತಿ ಇರುತ್ತೆ ಅಂದರೆ, ಮನೆ ವ್ಯಾಪಾರದಲ್ಲಿ ಶ್ರೀಯೋಗ ಸೃಷ್ಟಿಯಾಗಲು ವ್ಯಾಪಾರ ಪ್ರಾರಂಭಿಸುವ ಮೊದಲು ಶಂಖಪುಷ್ಪ ಹೂವನ್ನು ದೇವರ ಮುಂದೆ ಇಟ್ಟು ಓಂ ಕುಬೇರಾಯ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಹೇಳಿ. ಆ ಹೂವನ್ನು ದಕ್ಷಿಣ ದಿಕ್ಕಿನ ಕಡೆಗೆ ಇಡಿ. ಇದು ಧನದ ದಿಕ್ಕು. ಹೀಗೆ ಮಾಡಿದರೆ ವ್ಯಾಪಾರದಲ್ಲಿ ಲಾಭ ಮತ್ತು ಗ್ರಾಹಕರ ಸಂಖ್ಯೆ ಹೆಚ್ಚಾಗುತ್ತದೆ ಎಂದು ಉಲ್ಲೇಖಿಸಲಾಗಿದೆ. ಇಷ್ಟೇ ಅಲ್ಲ ಸ್ನೇಹಿತರೆ, ಈ ಹೂವಿನ ಹಲವಾರು ತಂತ್ರಗಳು ಇವೆ. ಈ ತಂತ್ರದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ವಿಡಿಯೋದ ಕೆಳಗೆ ಬೇಕು ಅಂತ ಕಮೆಂಟ್ ಮಾಡಿ. ಇನ್ನೂ ಅನೇಕ ರೀತಿಯ ಉಪಯೋಗಗಳನ್ನು ನಿಮಗೆ ತಿಳಿಸ್ಕೊಡ್ತೇವೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದ.